ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಇಲ್ಲಿ? ಕುಸುಮ ಅವ್ರಿಗೆ ಏನಾಗೋಯ್ತು? ಜೊತೆಗೆ ಅವರು ತಗೊಂಡ ನಿರ್ಧಾರ ಏನಾಗಿದೆ? ತಾಂಡವ್ಗೆ ಬೆಂಡತ್ತೆ ಬಿಡ್ಲಾ ಈ ಕಡೆ ಭಾಗ್ಯ? ಅಂಥದ್ದೇನಾಯಿತು? ಸಿಕ್ಕಿಬಿದ್ದ ತಾಂಡವ್ ಮತ್ತು ಶ್ರೇಷ್ಠಗೆ ಗ್ರಾಚಾರ ಬಿಡಿಸಿದ ಭಾಗ್ಯ. ಏನಾಗ್ತದೆ ಇದು ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ಸೀರೆ ಅಂಗಡಿಲಿ ಭಾಗ್ಯ ಮತ್ತು ಪೂಜಾ ಕೈಗೆ ರೆಡ್ ಹ್ಯಾಂಡಾಗಿ ಸಿಕ್ಬಿಟ್ಟಿದ್ದಾರೆ. ಈ ಕಡೆ ಭಾಗ್ಯನ ನೋಡ್ತದಂತ ತಾಂಡವ್ ಶ್ರೇಷ್ಠ ಹಾಗೆ ನಿಬ್ಬರಿಗಾಗಿ ನಿಂತ್ಕೊಂಡಿದ್ದಾರೆ. ಈ ಕಡೆ ಏನಪ್ಪ ಮಾಡೋದು, ಸಿಕ್ಬಿದ್ವಲ್ಲ, ಹೇಗೆ ಬಚಾವಾಗೋದು ಅಂತ ಅನ್ಕೋತಿದ್ರೆ, ಏನ್ರಿ ಅಷ್ಟು ಮಟ್ಟಕ್ಕೆ ಹೇಳಿದ್ರು ಕೂಡ ಈಗಲೂ ಕೂಡ ನೀವಿಬ್ಬರು ಭೇಟಿ ಮಾಡಿದ್ರಲ್ಲ, ಏನು ಹೇಳಬೇಕು ನಿಮಗೆ? ಹೌದು, ನೀವು ಯಾಕೆ ಇಲ್ಲಿದ್ದೀರಾ ಅಂತ ಕೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಸೀರೆ ತಗೊಳ್ಳೋದಿತ್ತು, ಅದಕ್ಕೋಸ್ಕರ ಬಂದೆ, ಹಾಗೆ ಹೇಗೆ ಅಂತ ತಾಂಡವ್ ಹೇಳ್ತಿದ್ರೆ, ಅವ್ರ ಮದುವೆ ಸೀರೆನ ಅವ್ರು ತಗೋತಾರೆ, ಅದಕ್ಕೆ ನೀವು ಯಾಕೆ ತಗೋಬೇಕು ಅಂತ ಕೇಳ್ತಿದ್ದಾರೆ. ನಾನು ಹೇಳಿದ್ದೆ ಅಲ್ವಾ, ನೀವು ಯಾವುದೇ ಕಾರಣಕ್ಕೂ ಅವಳ ಸಂಪರ್ಕದಲ್ಲಿ ಇರಬಾರ್ದು, ಅವಳ ಜೊತೆ ಮಾತನಾಡಬಾರ್ದು ಅಂತ. ಆದರೂ ಯಾಕೆ ಈ ರೀತಿ ನಡ್ಕೋತಿದ್ರ? ಮತ್ತೊಬ್ಬರು ಮದುವೆ ಆಗೋ ಹುಡುಗಿ ಜೊತೆ ನಿಮ್ಮದೇನಿದೆ ಕೆಲಸ? ಜೊತೆಗೆ ಮತ್ತೊಬ್ಬರು ಹೆಂಡತಿ ಗಂಡನ ಜೊತೆ ತಿರ್ಗಾಡೋ ಇವ್ರಿಗೆ ಬುದ್ಧಿ ಇಲ್ಲ ಅಂತ ಹೇಳ್ತಿದ್ದಾಗೆ ಶ್ರೇಷ್ಠ ಕೂಡ ಸಿಡ್ತು ಹೋಗ್ಬಿಡ್ತಾಳೆ. ಏನು ಮಾತಾಡ್ತಿದ್ಯಾ ಭಾಗ್ಯ ನೀನು? ಮಾತಿನ ಮೇಲೆ ನಿಗಾ ಇಟ್ಕೊಂಡು ಮಾತಾಡು, ಸುಮ್ಮನೆ ಏನೇನೋ ಮಾತಾಡಬೇಡ ಅಂದಾಗ ನಮ್ಮ ಮನೇಲಿ ಕದ್ದಿದ್ಯಲ್ವ, ಅವತ್ತೇ ನಮ್ಮ ನಿಮ್ಮ ನಡುವೆ ಏನು ಸಂಬಂಧ ಆಯಿತು, ಎಲ್ಲ ಕೂಡ ಮುಗ್ದು ಹೋಯಿತು. ಯಾವ ಸಮಯ ಫ್ರೆಂಡ್ ನೀನು ಅಂತ ಕೇಳ್ತಿದ್ದಾರೆ. ಜೊತೆಗೆ ನಿನ್ಗೆ ಇನ್ನೂ ಹೇಗೆ ಹೇಳಬೇಕು, ಕಂಡೋರ್ ಗಂಡನ ಜೊತೆ ತಿರುಗ್ತಿರೋ ನಿನ್ನ ಮನೆ ಹಾಳಿ ಅಂತಾನೇ ಹೇಳಬೇಕಲ್ವ, ಅದಕ್ಕೆ ಹೊರತಾಗಿ ಮತ್ತಿನ್ನೇನು ಕೂಡ ಹೇಳೋಕ್ಕಾಗೋದಿಲ್ಲ ಅಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ಗೆ ಏನು ಮಾತಾಡ್ತಿದ್ಯಾ ನೀನು? ನನ್ನ ಇಷ್ಟ, ನನ್ಗೆ ಏನು ಬೇಕಿದ್ರು ಮಾಡ್ತೀನಿ, ನನ್ನ ಇಷ್ಟ, ಶ್ರೇಷ್ಠ ಜೊತೆ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ನೀವು? ಆ ರೀತಿ ಎಲ್ಲ ಬರೋದಕ್ಕೆ ನಾನು ಬಿಡೋದು ಇಲ್ಲ. ಆಕೆ ಏನು ಮಾಡಿದಾಳೆ ನಮ್ಮ ಮನೆಗೆ ಅಂತ ಗೊತ್ತಿದ್ದು ಕೂಡ ಹೇಗೆ ಅವಳ ಜೊತೆ ಬಂದ್ರಿ? ನೀನೇನು ನನ್ನ ಗಂಡನ ಜೊತೆ ಶಾಪಿಂಗ್ ಮಾಡೋಕೆ ಬಂದಿದ್ಯಾ? ಇನ್ನೇನು ದೊಡ್ಡ ದುಡ್ಡು ಹೊಡೆಯೋ ಪ್ಲ್ಯಾನ್ ಏನಾದರೂ ಮಾಡ್ಕೊಂಡಿದ್ಯೋ ಹೇಗೆ ಅಂತ ಶ್ರೇಷ್ಠಗೂ ಕೂಡ ಪಾಠ ಹೇಳ್ತಿದ್ದಾರೆ ಭಾಗ್ಯ. ಜೊತೆಗೆ ಇಲ್ಲಿ ತಾಂಡವ್ ಕೂಡ ಬಾಯಿಗೆ ಬಂದಂಗೆ ಮಾತಾಡಬೇಡ, ಸುಮ್ಮನಿರು, ಸುಮ್ಮನೆ ಮನೆಗೆ ಹೋಗು ಅಂತಿದ್ರೆ ನಿಮ್ಮ ಜೊತೆನೇ ಮನೆಗೆ ಹೋಗೋದು, ಸುಮ್ಮನೆ ನಾನು ಒಬ್ಬಳೇ ಮನೆಗೆ ಹೋಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮಗೂ ಕೂಡ ಹೇಳಿದೆ ನೆನ್ನೆನೇ ತಾನೇ, ಅಷ್ಟು ಮಟ್ಟಕ್ಕೆ ಹೇಳಿದ್ರು ಕೂಡ ಕೇಳಿದೆ ನೀವು ಇವತ್ತು ಕೂಡ ಈಕೆ ಜೊತೆ ಬಂದಿದ್ರ ಅಂದರೆ ಇನ್ನೇನು ಮಾಡೋದು, ಇವಳಿಗಾದರೂ ಹೇಳಿ ಅರ್ಥ ಮಾಡ್ಸೋಣ ಅಂತಲ್ವ, ನೀವಾದರೂ ಅರ್ಥ ಮಾಡ್ಕೊಳ್ಳಿಲ್ಲ, ಈಕೆನಾದರೂ ಅರ್ಥ ಮಾಡ್ಸೋಣ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಕೂಡ ಅವಳಿಗೇನು ಬುದ್ಧಿ ಇಲ್ಲ, ಏನೇನೋ ಮಾತಾಡ್ತಿದ್ದಾಳೆ, ಅನ್ಎಜುಕೇಟೆಡ್ ಆಗಿ ನಿನ್ಗಾದ್ರೂ ಗೊತ್ತಿರಬಾರ್ದು ಪೂಜಾ ಅಂತ ಹೇಳ್ತಿದ್ರೆ ಅಕ್ಕ ಏನು ಮಾಡ್ತಿದ್ದಾಳು, ಸರಿಯಾಗಿ ಮಾಡ್ತಿದ್ದಾಳೆ. ಜೊತೆಗೆ ನನಗೆ ನಿನ್ನ ರೀತಿ ಕಂಡೋರ್ ಗಂಡನ ಜೊತೆ ಓಡಾಡೋ ಕರ್ಮ ಇಲ್ಲ, ಮತ್ತೊಬ್ಬರು ಸಂಸಾರದಲ್ಲಿ ನಾನು ಮೂಗು ಕೂಡ ತೋರಿಸೋದಿಲ್ಲ ಅಂತ ಪೂಜಾ ಹೇಳ್ತಿದ್ದಾಳೆ. ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಕೂಡ ಇಬ್ಬರು ಕೂಡ ಉರ್ತು ಹೋಗ್ತಿದ್ದಾರೆ. ಈ ಕಡೆ ತಾಂಡವ್ ಅಂತೂ ಏನು ಮಾತಾಡ್ತಿದ್ಯಾ, ನನ್ನ ಫ್ರೆಂಡ್ ನನ್ನ ಇಷ್ಟ, ಏನಾದರೂ ಮಾಡ್ತೀನಿ, ಹೇಗಾದರೂ ಬರ್ತೀನಿ ಅಂತ ಪದೇ ಪದೇ ಹೇಳ್ತಿದ್ದಾರೆ. ಆದರೆ ಭಾಗ್ಯ ಮಾತ್ರ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀವು ಅವಳ ಜೊತೆ ಇರ್ಕೂಡ್ದು ಅಷ್ಟೇ. ಅವಳು ನಿಜವಾಗ್ಲೂ ಹೇಳಬೇಕು ಅಂದರೆ ಅವಳು ತನ್ನ ಮನೆಯವ್ರ ಜೊತೆ ಬರಬೇಕಾಗತ್ತೆ. ದಾರೆ ಸೀರೆ ತರೋದಕ್ಕೆ ಯಾರಾದರೂ ಫ್ರೆಂಡ್ ಜೊತೆ, ಅದು ಬೇರೆ ಯಾರೋ ಮದುವೆ ಆಗಿರೋ ಗಂಡ್ಸ್ ಜೊತೆ ಬರೋಕ್ಕೆ ಸಾಧ್ಯನಾ? ಎಲ್ಲಾದರೂ ನೋಡಿದೀವ?
ಖಂಡಿತ ಇಲ್ಲ. ಒಂದು ಅಪ್ಪ ಅಮ್ಮನ ಜೊತೆ ಬರಬೇಕು, ಸಂಬಂಧಿಕರ ಜೊತೆ, ಇಲ್ಲ ಅಂದರೆ ಮದುವೆ ಆಗೋ ಹುಡುಗನ ಜೊತೆ ಬರಬೇಕು. ಅದನ್ನು ಬಿಟ್ಟು ನಿಮ್ಗೆ ಯಾಕೆ ಬರಬೇಕು, ನಿಮ್ಮ ಜೊತೆ ಯಾಕೆ ಬರಬೇಕು, ನೀವೇನು ಮದುವೆ ಆಗೋ ಹುಡುಗನ ಇಲ್ಲ ತಾನೇ ಅಂತ ಹೇಳಿ ಭಾಗ್ಯ ಹೇಳ್ತಿದ್ರೆ ಈ ಕಡೆ ಮುಖ ಮುಖ ನೋಡ್ಕೋತಿದ್ದಾರೆ ಶ್ರೇಷ್ಠ ಮತ್ತು ತಾಂಡವ್. ಜೊತೆಗೆ ಈ ಕಡೆ ಕುಸುಮ ಆಂಟಿ ಮನೆಗೆ ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಬಂದಿದ್ದಾರೆ. ಎಲ್ರಿಗೂ ಕೂಡ ಕಾಫಿ ಕೊಟ್ಟು ಇಲ್ಲಿ ತಮ್ಮ ಸೊಸೆನ ಹೊಗಳುತ್ತಿದ್ದಾರೆ. Because ಅಲ್ಲಿ ಜನಗಳು ಕೂಡ ಸೊಸೆ ಬಗ್ಗೆ ಮಾತನಾಡ್ತಿದ್ದಾರೆ. ಜೊತೆಗೆ ನನ್ನ ಸೊಸೆನೇ ಇದನ್ನು ಕೂಡ ಮಾಡಿ ಹೋಗಿರೋದು ಡಿಕಾಕ್ಷನ್ ಅಂತ ಹೇಳಿ ಹೇಳ್ತಿದ್ದಾರೆ. ನನ್ನ ಸೊಸೆ ಎಷ್ಟೇ ಕೆಲಸ ಮಾಡಿದ್ರೂ ಕೂಡ ನಮಗೆ ಯಾವುದೇ ರೀತಿ ಕೆಲಸ ಮಾಡಬಾರ್ದು ಅಂತ ಹೇಳಿದಾಳೆ. ಜೊತೆಗೆ ಎಲ್ಲ ಕೆಲಸ ಕೂಡ ಮುಗಿಸಿ ಅವಳು ಹೋಗ್ತಾಳೆ. ಜೊತೆಗೆ ಮನೆಗೆ ಬಂದ ಮೇಲೂ ಕೂಡ ಅಚ್ಚುಕಟ್ಟಾಗಿ ಖುಷಿಯಿಂದ ಯಾವುದೇ ಸ್ಟ್ರೈನ್ ಆಗದೆ ನನಗಾಗೋದಿಲ್ಲಪ್ಪ ಅಂತ ಅಂದ್ಕೊಳ್ದೆ ಎಲ್ಲನೂ ಕೆಲಸನೂ ಕೂಡ ಅವಳೇ ಮನಸ್ಸು ಇಚ್ಛೆ ಕೂಡ ಖುಷಿಯಿಂದ ಮಾಡ್ತಾಳೆ ಅಂತ ಕುಸುಮವ್ರು ಹೇಳ್ತಿದ್ರೆ, ಹೌದೌದು ನಿಮ್ಮ ಸೊಸೆ ತಾನೇ ಖಂಡಿತ, ಆದರೂ ಕೂಡ ಇವತ್ತಿನ ಕಾಲದಲ್ಲಿ ಎಲ್ಲ ಸೊಸೆದೇರು ಕೂಡ ಇದೇ ರೀತಿ ಇರ್ತಾರ. ಈಗ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಕೈ ತುಂಬ ಸಂಬಳ ತರ್ತಿದ್ದಾರೆ, ಅವರು ಕೂಡ ಬದಲಾಗ್ತಾರಲ್ವಾ ಅಂತ ಹೇಳ್ತಿದ್ದಾರೆ ಅಕ್ಕಪಕ್ಕದ ಮನೆಯವರು. ಏನು ನನ್ನ ಸೊಸೆನ ಖಂಡಿತವಾಗ್ಲೂ ಆ ರೀತಿ ಬದಲಾಗೋದಕ್ಕೆ ಅವಳು ಸಾಧ್ಯವನೇ ಇಲ್ಲ, ಯಾವುದೇ ಕಾರಣಕ್ಕೂ ನನ್ನ ಸೊಸೆ ಬದಲಾಗೋದಿಲ್ಲ. ಅವಳು ಕುಸುಮ ಸೊಸೆ, ಸಂಸ್ಕಾರನ ಕುಡಿಸಿ ಅವಳನ್ನ ನೋಡ್ಕೊಂಡಿದ್ದೀನಿ, ಸಂಸ್ಕಾರ ಅನ್ನೋದನ್ನು ಕುಡಿದು ಬೆಳೆದಿದ್ದಾಳೆ ಅವಳು ನನ್ನ ಮನೇಲಿ ಅಂತ ಹೇಳ್ತಿದ್ದಾರೆ ಕುಸುಮವರು. ಎಂದು ಕೂಡ ನನ್ನ ಭಾಗ್ಯ ರೀತಿ ಆಗೋದಕ್ಕೆ ಸಾಧ್ಯ ಇಲ್ಲ. ಇದೇನು ಫಿಲಿಮು ಸಿನಿಮಾ ಸೀರಿಯಲ್ ಅಂತ ಅಂದ್ಕೊಂಬಿಡಿದ್ರೆ ಆ ರೀತಿ ಎಲ್ಲ ಕೂಡ ಆಗೋದಕ್ಕೆ ಅದು ಏನೇ ಇದ್ರೂ ಫಿಲ್ಮ್ ಸೀರಿಯಲಲ್ಲಿ ನಡಿಬೋದು, ಬೇರೆ ಯಾರ್ದೋ ಮನೇಲಿ ನಡಿಬೋದು, ಆದರೆ ನನ್ನ ಭಾಗ್ಯ ಅಂತ ಕೆಲಸ ಮಾಡೋದಿಲ್ಲ ಅಂತ ಕುಸುಮವರು ಭಾಗ್ಯ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಒಂದು ನಿಮಿಷ ಇರಿ ಅಂತ ಹೇಳ್ತಿದ್ದಾರೆ. Because ಈ ಕಡೆ ನುಪ್ಪಿಟ್ಟಂತೂ ಭಾಗ್ಯ ತುಂಬ ಚೆನ್ನಾಗಿ ಮಾಡ್ತಾರೆ. ಖಾಲಿ ಹಾಕಿದ್ದೆ ಗೊತ್ತಾಗಲಿಲ್ಲ ಅಂದರೆ ತುಂಬ ಮಾಡಿಟ್ಟಿದ್ದಾಳೆ, ತೊಗೊಂಡು ಬರ್ತೀನಿ ಅಂತ. ಒಂದು ನಿಮಿಷ ಇರಿ ಅಂತ ಕುಸುಮವ್ರು ಹೋದರೆ ಈ ಕಡೆ ಕುಸುಮ ಅವ್ರು ಏನೋ ಈ ರೀತಿ ಮಾತಾಡ್ತಿದ್ದಾರೆ. ಆದರೆ ಭಾಗ್ಯ ತಾಂಡವ್ ನಡುವೆ ಸಂಬಂಧನೇ ಸರಿ ಇಲ್ವಂತೆ. ಇದು ಕುಸುಮ ಆಯ್ಕೆ ಮಾಡಿರೋ ಸೊಸೆ, ಹಾಗಾಗಿ ತಾಂಡವ್ಗೆ ಭಾಗ್ಯ ಕಂಡ್ರೆ ಇಷ್ಟ ಇಲ್ವಂತೆ. ಅವ್ನು ನೇರವಾಗೂ ಕೂಡ ಹೇಳಿದಾನಂತೆ ನನಗಿಷ್ಟ ಇಲ್ಲ ಹಾಗೆ ಹೀಗೆ ಅಂತ. ಆದರೆ ಇವರು ಎಲ್ಲನೂ ಕೂಡ ಮುಚ್ಚಿಟ್ಕೊಂಡು ಈ ರೀತಿ ಮಾತನಾಡ್ತಿದ್ದಾರೆ ಅಂತ ಹೇಳ್ತಿರೋ ಮಾತುಗಳನ್ನ ಕುಸುಮ ಆಂಟಿ ಕೇಳಿಸ್ಕೊಂಡ್ಬಿಡ್ತಾರೆ. ಏನ್ರಿ ನನ್ನ ಮನೆಗೆ ಬಂದು ಕಾಫಿ ಕುಡಿದು ಈ ರೀತಿ ನನ್ನ ಮನೆ ಸೋಫಾದಲ್ಲೇ ಕುತ್ಕೊಂಡು ನನ್ನ ಮನೆ ಬಗ್ಗೆ ಮಾತಾಡ್ತಿದ್ರಲ್ಲ, ಎಷ್ಟು ಧೈರ್ಯ ಇರಬೇಕು ನಿಮಗೆ. ಯಾರು ಹೇಳಿದ್ದು ನನ್ನ ಮಗ ಸೊಸೆ ಚೆನ್ನಾಗಿಲ್ಲ ಅಂತ? ನನ್ನ ಮಗ ಸೊಸೆ ಇಬ್ಬರು ಕೂಡ ತುಂಬ ಚೆನ್ನಾಗಿದ್ದಾರೆ, ಅಚ್ಚುಕಟ್ಟಾಗಿದ್ದಾರೆ. ಏನು ಮಾತಾಡ್ತಿದ್ರ ನೀವು? ಈ ಮಾತುಗಳನ್ನೆಲ್ಲ ವಾಪಸ್ ತಗೊಳ್ಳಿ. ಇಂಥ ಮಾತುಗಳೆಲ್ಲ ಆಡೋದಕ್ಕೆ ಹೇಗೆ ಮನ್ಸು ಬಂತು ಅದು ನನ್ನ ಮುಂದೆ ನನ್ನ ಮನೆಯಲ್ಲಿ ಅಂತ ಕೇಳ್ತಿದ್ರೆ, ಅಯ್ಯೋ ಇದನ್ನು ನಾವು ಆಡ್ತಿರೋದಲ್ಲ, ಅಕ್ಕಪಕ್ಕದವರೇ ಕೇಳಿಸ್ಕೊಂಡು ಹೇಳ್ತಿರೋ ಮಾತುಗಳು, ಅದು ನಿಜಾನೂ ಅಲ್ವಾ ಅಂತಿದ್ರೆ ಯಾರು ಹೇಳಿದ್ದು ನಿಜ ಅಂತ? ಯಾವುದೇ ಕಾರಣಕ್ಕೂ ಅದು ನಿಜ ಅಲ್ಲ. ನಿಮ್ಮ ಕಣ್ಮುಂದೆನೇ ಅಲ್ವಾ ತಾಂಡವ್ ಬೆಳೆದಿರೋದು, ನಿಮಗೆ ಗೊತ್ತಿಲ್ವಾ ಅವನು ಹೇಗೆ ಅಂತ, ಭಾಗ್ಯ ಹೇಗೆ ಅಂತ ಗೊತ್ತಿಲ್ವಾ? ನನ್ನ ಮನೇಲಿ ಅಂಥದ್ದಾಗೋದಕ್ಕೆ ನಾನು ಅವಕಾಶ ಕೂಡ ಕೊಡೋದಿಲ್ಲ. ಗಂಡ ಹೆಂಡತಿ ನಡುವೆ ಸಾವಿರ ಬರುತ್ತೆ ಹೋಗುತ್ತೆ, ಆಗದ ಮಾತ್ರಕ್ಕೆ ಈ ರೀತಿ ಎಲ್ಲ ಮಾತಾಡ್ತಾರೆ. ಆ ರೀತಿ ಏನೂ ಕೂಡ ಆಗೋದಿಲ್ಲ ಅಂದಾಗ ಜನಗಳು ಕೂಡ ಹೌದು ಆ ರೀತಿ ಆಗದೇ ಇರುವುದೇ ನಮಗೂ ಕೂಡ ಖುಷಿ. ಭಾಗ್ಯ ತುಂಬ ಚೆನ್ನಾಗಿರಬೇಕು ಅನ್ನೋದೇ ನಮಗೂ ಕೂಡ ಆಸೆ. ತುಂಬ ಒಳ್ಳೆಯ ಹುಡುಗಿ ಅವಳು, ಅದಕ್ಕೋಸ್ಕರನೇ ಹೇಳ್ತಿದ್ದೀವಿ. ನಾವೇನು ಅವ್ರು ಮುರಿದೋಗ್ಲಿ ಸಂಬಂಧ ಅಂತ ಹೇಳ್ತಿಲ್ಲ. ಯಾವುದಾದ್ರೂ ಜಾತಕನ ತೋರಿಸಿ ಏನಾದರೂ ದೋಷ ಗೀಷ ಇದ್ದರೆ ಈ ರೀತಿ ಆಗತ್ತೆ, ಗ್ರಹಚಾರ ಕೆಟ್ಟಿದ್ರೆ ನಿಮ್ಮ ಮಗನ ಜಾತಕನ ತೋರಿಸಿ ಕುಸುಮಮ್ಮ, ಅಂತ ಹೇಳ್ತಿದ್ದಾರೆ. ಜೊತೆಗೆ ನನಗೆ ಗೊತ್ತಿದೆ, ಅದಿಲ್ಲದೆ ಬಿಳಿ ಕೂದಲಾಗಿಲ್ಲ, ಯಾವ ಟೈಮಲ್ಲಿ ಏನು ಮಾಡಬೇಕು ಎಲ್ಲವನ್ನೂ ಕೂಡ ನನಗೆ ಗೊತ್ತಿದೆ, ಎಲ್ಲನೂ ಕೂಡ ನಾನು ಮಾಡೋದು ಗೊತ್ತು, ಏನು ಮಾಡಬೇಕು ಅಂತ ನಿಮ್ಮ ಹತ್ರ ನಾನು ಹೇಳಿ ಕೇಳಿ ತಿಳಿಬೇಕಿಲ್ಲ ಅಂತ ಕುಸುಮ ಅವರು ಹೇಳ್ತಿದ್ರೆ, ಅಯ್ಯೋ ಅವ್ರ ಮನೇಲಿ ಹಾಗಾಯಿತು, ಇವ್ರ ಮನೇಲಿ ಹೀಗಾಯಿತು, ಜಾತಕ ತೋರಿಸೋದ್ಮೇಲೆ ಎಲ್ಲ ಕೂಡ ಒಳ್ಳೇದಾಯಿತು, ಅದಕ್ಕೋಸ್ಕರ ಹೇಳಿದ್ವಿ, ನಮ್ಮಿಂದ ಯಾವುದೇ ರೀತಿ ಕೆಟ್ಟ ಉದ್ದೇಶ ಇಲ್ಲ, ನಾವು ಬರ್ತೀವಿ ಅಂತ ಹೇಳಿ ಅವರೆಲ್ಲ ಹೋದರೆ ಅಷ್ಟರಲ್ಲಿ ಈ ಕಡೆ ಧರ್ಮ ಅಂಕಲ್ ಕೂಡ ಬಂದಿರ್ತಾರೆ. ಇಲ್ಲಿ ಮಾತಾಡ್ತಾ ಮಾತಾಡ್ತಾನೆ ಕೆಮ್ಮು ಶುರು ಆಗ್ಬಿಡುತ್ತೆ. ಏನಾಗ್ತದ ನನಗೆ ಅಂದಾಗ ಏನಿಲ್ಲ, ಇವರೆಲ್ಲ ಹೇಗೆ ಮಾತಾಡ್ತಾರೆ ನೋಡಿ, ನಮ್ಮ ಮಗ ಸೊಸೆ ಬಗ್ಗೆ ಅಂದಾಗ ಅವ್ರು ಹೇಳಿದ್ದು ನಿಜಾನೇ ಅಲ್ವಾ, ತಾಂಡವ್ ಕೂಡ ಅದನ್ನೇ ಅಲ್ವಾ ಮಾಡ್ತಿರೋದು, ಎಷ್ಟು ಹೇಳಿದ್ರು ಕೂಡ ಕೇಳ್ತಿಲ್ವಲ್ಲ ಅಂದಾಗ ಅವ್ನು ಕೇಳ್ತಿಲ್ಲ ಅಂತ ಸುಮ್ಮನೆ ಇರೋಕ್ಕಾಗತ್ತಾ, ಖಂಡಿತ ಈ ರೀತಿ ಆಗೋದಕ್ಕೆ ನಾನು ಬಿಡುವುದಿಲ್ಲ, ಮೊದಲು ಇಬ್ಬರು ಕೂಡ ಚೆನ್ನಾಗಿ ಹೋಗಬೇಕು, ಆ ರೀತಿ ಮಾಡೇ ಮಾಡ್ತೀನಿ ನಾನು, ಇನ್ನಂತೂ ಸುಮ್ಮನೆ ಇರೋಕ್ಕೆ ಸಾಧ್ಯನೇ ಇಲ್ಲ, ನಾಳೆನೇ ಹೋಗಿ ಜಾತಕ ತೋರಿಸ್ತೀನಿ ಅಂತ ಕುಸುಮ ಅವ್ರು ಹೇಳ್ತಿದ್ದಾರೆ. ಅತ್ತ ಕಡೆ ತಾಂಡವ್ಗೆ ಶ್ರೇಷ್ಠಾಗೆ ಎಷ್ಟು ರುಬ್ಬಬೇಕೋ ಅಷ್ಟು ಭಾಗ್ಯ ರುಬ್ಬಿದ್ದೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀನು ನನ್ನ ಗಂಡನ ಹತ್ರಕ್ಕೂ ಕೂಡ ಕಾಣಿಸ್ಕೋ ಕೂಡ್ದು ಅನ್ನೋ ಎಚ್ಚರಿಕೆನ ಕೊಡ್ತಾರೆ. ಈ ಕಡೆ ಗಂಡನಿಗೂ ಕೂಡ ಬನ್ನಿ ಅಂತ ಹೇಳ್ತಿದ್ರೆ ನೀನು ಹೋಗು, ನನಗೆ ಬರೋದು ಗೊತ್ತು ಅಂದಾಗ ನಾನು ಯಾಕೆ ಹೋಗಲಿ, ನಿಮ್ಮ ಹೆಂಡತಿ ನಾನು, ನಿಮ್ಮ ಜೊತೆನೇ ಹೋಗೋದು, ಬನ್ನಿ ಅಂತ ಹೇಳಿ ಎಳ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಅದರ ನಡುವೆ ಅಲ್ಲಿರ್ತಕ್ಕಂಥ ಕ್ಯಾಶಿಯರ್ ಕೂಡ ನೀವಿಬ್ಬರು ಮದುವೆ ಆಗ್ತಿಲ್ವಾ, ನಾನೆಲ್ಲೂ ನೀವು ಧಾರೆ ಸೀರೆ ತೊಗೊಳ್ತಿರೋದನ್ನ ನೋಡಿ ನೀವೇ ಅವ್ರ ಗಂಡ ಅಂತ ಅಂದ್ಕೊಂಡ್ಬಿಟ್ಟೆ ಅಂತ ಕೂಡ ಹೇಳ್ತಾರೆ. ಜೊತೆಗೆ ಈ ಕಡೆ ಭಾಗ್ಯ ತಾಂಡವ್ನ ಎಳ್ಕೊಂಡು ಹೋಗ್ತಿದ್ರೆ ಈ ಕಡೆ ಶ್ರೇಷ್ಠ ನಿಬ್ಬೆರಗಾಗಿ ನೋಡ್ತಿದ್ದಾರೆ. ನಂತರ ಈ ಕಡೆ ಪೂಜಾ ನೋಡಿದ್ಯಾ ಏನಾಯಿತು ಅಂತ, ಜಸ್ಟ್ ಧಾರೆ ಸೀರೆಗೆ ಈ ರೀತಿ ನೀನಾದರೂ ನೀನು ನಮ್ಮ ಭಾವನ ಮೇಲೆ ಕಣ್ಣು ಹಾಕಿದ್ಯಾ ಅಂತ ಗೊತ್ತಾದರೆ ಅಕ್ಕ ಏನು ಮಾಡ್ಬೋದು, ನಿನ್ನ ಲೆಫ್ಟ್ ರೈಟ್ ಕಾಂಬಿನೇಷನಲ್ಲಿ ನಿನ್ನ ಕೆನ್ನೆಗಳು ಏನಾಗ್ಬೋದು ಅಂತ ಸ್ವಲ್ಪ ಯೋಚನೆ ಮಾಡಿದ್ಯಾ, ಜಸ್ಟ್ ನಿನ್ನ ಬಗ್ಗೆ ಕೋಪ ಇರೋದು, ಮೋಸ ಮಾಡಿದ್ಯಾ, ನಂಬಿಕೆ ದ್ರೋಹ ಮಾಡಿದ್ಯಾ, ದುಡ್ಡು ಕದ್ದಿದ್ಯಾ ಅಂತ ಸಂಸಾರಕ್ಕೆ ಕೊಳ್ಳೆ ಇಟ್ಟಿದ್ಯಾ ಅಂತ ಗೊತ್ತಾದರೆ ಅಕ್ಕ ಸುಮ್ಮನೆ ಬಿಡ್ತಾಳ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಪೂಜಾ ಕೂಡ ಹೋಗ್ತಿದ್ರೆ ಈ ಕಡೆ ತಾಂಡವ್ ಹೊರಗಡೆ ಬರ್ತದಾಗೆ ಏನಿದು ಮರ್ಯಾದೆ ತೆಗಿತಿದ್ಯಾ, ಎಲ್ರ ಮುಂದೆ ಹೇಗೆ ಮಾತಾಡಬೇಕು ಅಂತ ಗೊತ್ತಿಲ್ವಾ ಅಂದಾಗ ನೀವು ಎಲ್ಲಿ ತನಕ ನನ್ನ ಮಾತನ್ನ ಕೇಳಿ ಶ್ರೇಷ್ಠ ಸವಸ ಬಿಡಲ್ವೋ ಅಲ್ಲಿ ತನಕ ನಾನು ಹೀಗೆ ಮಾತನಾಡೋದು. ನಂತರ ಈ ಕಡೆ ತಾಂಡವ್ ಉರ್ತೋಗ್ತಿದ್ದಾರೆ, ಏನು ಮಾತಾಡ್ತಿದ್ಯಾ, ನನ್ನ ಮೇಲೆ ಕಂಟ್ರೋಲ್ ಮಾಡ್ತಿದ್ಯಾ ಅಂದಾಗ ಕಂಟ್ರೋಲ್ ಮಾಡಲೇಬೇಕಾಗತ್ತಲ್ವ, ಅದರಲ್ಲಿ ಏನಿದೆ ತಪ್ಪು, ಸರಿ ಇಲ್ಲೇನು ಮಾತನಾಡೋದು, ನಡೀರಿ ಮನೆಗೆ ಹೋಗೋಣ ಅಂತ ಹೇಳ್ತಿದ್ದಾರೆ. ಈ ಕಡೆ ಹೋಗು ನೀನು ಆಟೋ ಹೊತ್ಕೊಂಡು ಅಂತ ತಾಂಡವ್ ಹೇಳ್ತಿದ್ರೆ ನನ್ಗೆ ನನ್ನ ಕಾರ್ ಇರಬೇಕಿದ್ರೆ ನಾನು ಯಾಕೆ ಆಟೋ ಹೊತ್ಕೊಂಡು ಹೋಗಲಿ ಅಂದಾಗ ಅವತ್ತಿನ್ನೂ ಸ್ವಾಭಿಮಾನ ಅದು ಇದು ಅಂತದೆ ಅಂತ ತಾಂಡವ್ ಹೇಳ್ತಿದ್ರೆ ಅವತ್ತಾಗ ಅನ್ನಿಸ್ತು ಇವತ್ತು ನನ್ನ ಗಂಡನ ಕಾರಲ್ಲಿ ಹೋಗಬೇಕು ಅನಿಸ್ತದೆ. ಸ್ವಾಭಿಮಾನಕ್ಕಿಂತ ಅಗ್ನಿಸಾಕ್ಷಿಯಾಗಿ ಮದುವೆ ಆಗಿರೋ ಗಂಡನೇ ತಾನೇ ಮುಖ್ಯ, ಅದಕ್ಕಿಂತ ಮತ್ತೊಂದು ಏನಿದೆ ಅಂತ ಹೇಳಿ ಕಾರ್ನಲ್ಲಿ ಕುತ್ಕೋತಾರೆ. ನಂತರ ಪೂಜಾ ಕೂಡ ಬರ್ತಾಳೆ, ಕುತ್ಕೋ ಅಂತ ಹೇಳ್ತಾರೆ ಪೂಜಾನು ಕೂಡ. ಈ ಕಡೆ ತಾಂಡವ್ ಉರ್ದೋಗ್ತಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಬಟ್ ಆದರೂ ಕೂಡ ಇನ್ನೇನೂ ಮಾಡೋಕ್ಕಾಗಲ್ಲ, ಬನ್ನಿರಿ ಹೆಂಡ್ತಿನ ಕರ್ಕೊಂಡು ಹೋಗೋಕ್ಕಿಂತ ಇನ್ನೇನಿದೆ, ಬೇರೆಯವ್ರಿಗಿಂತ ಹೆಂಡತಿ ತಾನೇ ಮುಖ್ಯ, ಧಾರೆ ಸೀರೆ ತೊಗೊಂಡು ಬರೋಕ್ಕಾಗತ್ತೆ, ಹೆಂಡ್ತಿನ ಕರ್ಕೊಂಡು ಹೋಗಲ್ವಾ, ಬನ್ನಿ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ತಾಂಡವ್ ಉರ್ದು ಹೋಗ್ತಿದ್ದಾರೆ, ಆದರೂ ಕೂಡ ಭಾಗ್ಯ ಮತ್ತು ಪೂಜಾನ ಕರ್ಕೊಂಡು ಮನೆಗೆ ಹೋಗ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.